ರಜೆ ಇರುತ್ತಾ? ಇವ್ರು ಹೇಳ್ತಾರೆ ನಾವು ಓಪನ್ ಇರುತ್ತೆ ರಜೆ ಇಲ್ಲ ಅಂತ.
ಏನು ಹೇಳಿ?
ಪರಿಹಾರ ಏನಾದ್ರು ಕೊಟ್ಟಿದ್ದಾರೆ ಅವ್ರಿಗೆ?
ಗೊತ್ತಿಲ್ಲ ಅದೆಲ್ಲ.
ಏನಿಲ್ಲ.
ಏ, ಆ ಕಡೆ ಹೋದ್ರು, ಆ ಕಡೆ ಹೋದ್ರು.
ಕೊಡ್ಬೇಕು.
ಹಾಕಿ ಗಾಡಿ ಗ್ಲಾಸ್
ಹಾಕಿ ಒಳಗಡೆ ಹಾಕಿ.
ಹೇಳಿ ನೋಡಿ, ಬೇರೆ ತಾಕ್ತಾ ನೋಡಿ ಹೇಳಿ. లేకుంటే ఆ బాడీని ఎత్తుకొని పంచాయతీ మేము పెట్టేసి మేము వేరే వాళ్ళు అట్లే చేసుకుని నలుగురు చెప్తా ఉంటారు. ఇప్పుడు మనం చేసుకునే కేల్దు కొంచెం వచ్చేస్తా ఉన్నారు. పాపము వాళ్ళకి అధ్యక్షులకి ఇప్పుడు గంట తెలియదు, మేము వచ్చి ఇప్పుడు చెప్పి వచ్చింది.
లేకుంటే
ಹೇಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ ಈ ಒಂದು ಇದು ಗ್ಯಾರೇಜು. ಇದು ಬಂದ್ಬಿಟ್ಟು ದೊಡ್ಡ ಕಂಪ್ನಿ ಥರ ಫ್ಯಾಕ್ಟ್ರಿ ಥರ ಮಾಡಿದ್ದಾರೆ. ಅದೇ ಇದು ರಾಜಕಾಲುವೆ, ದೊಡ್ಡ ರಾಜಕಾಲುವೆ ಇದೆ, ಪ್ರಥಮ ಹಂತದ ರಾಜಕಾಲುವೆ ಇದೆ, ಬಫರ್ ಝೋನ್ ಬರುತ್ತೆ. ಮತ್ತು ರಾಜಕಾಲುವೆನೂ ಸಹ ಒತ್ತುವರಿ ಮಾಡಿಕೊಂಡು ಯಾವುದೇ ರೀತಿ ಲೈಸೆನ್ಸ್ ಆಗಲಿ ಇಲ್ಲ ಯಾವುದೇ ರೀತಿ ಪರವಾನಗಿ ಮತ್ತು ಅನುಮತಿ ವ್ಯಾಪ್ತಿಗೆ ಬರುತ್ತೆ ಈ ಒಂದು ಇದು ಗ್ಯಾರೇಜು. ಇದು ಬಂದ್ಬಿಟ್ಟು ದೊಡ್ಡ ಕಂಪ್ನಿ ಥರ ಫ್ಯಾಕ್ಟ್ರಿ ಥರ ಮಾಡಿದ್ದಾರೆ. ಅದೇ ಇದು ರಾಜಕಾಲುವೆ, ದೊಡ್ಡ ರಾಜಕಾಲುವೆ ಇದೆ, ಪ್ರಥಮ ಹಂತದ ರಾಜಕಾಲುವೆ ಇದೆ, ಬಫರ್ ಝೋನ್ ಬರುತ್ತೆ. ಮತ್ತು ರಾಜಕಾಲುವೆನೂ ಸಹ ಒತ್ತುವರಿ ಮಾಡಿಕೊಂಡು ಯಾವುದೇ ರೀತಿ ಲೈಸೆನ್ಸ್ ಆಗಲಿ ಇಲ್ಲ ಯಾವುದೇ ರೀತಿ ಪರವಾನಗಿ ಮತ್ತು ಅನುಮತಿ ಏನು ತಗೊಂಡಿರಾ ಇಲ್ಲಿಗಲ್ ಆಗಿ ರಾಜಕೀಯ ಪ್ರಭಾವ ಪ್ರಭಾವ ಬಳಸಿ ಇಲ್ಲಿಗಲ್ ಆಗಿ ಯಾವುದೇ ರೀತಿ ಪ್ರಾಕ್ಟಿಕಲ್ ಆಗಿ ಮತ್ತು ರಕ್ಷಣೆ ಬಗ್ಗೆ ಯಾವುದೇ ರೀತಿ ಯೋಚನೆ ಮಾಡದೆ ಇಲ್ಲಿಗಲ್ ಆಗಿ ಇದು ಮಾಡ್ಕೊಂಡಿದ್ದಾರೆ, ಏನು ಕನ್ ಇದು ಮಾಡ್ಕೊಂಡಿದ್ದಾರೆ, ಸರ್ವಿಸ್ ಸ್ಟೇಷನ್ ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಈ ಟ್ರಾನ್ಸ್ಫಾರಮ್ನ ರಾಜಕಾಲುವೆನಲ್ಲಿ ಇಟ್ಟಿದ್ದಾರೆ. ಮತ್ತು ಸರ್ವಿಸ್ ಸ್ಟೇಷನಲ್ಲಿ ಅವೈಜ್ಞಾನಿಕವಾಗಿ ವಿದ್ಯುತ್ ಸಂಪರ್ಕವನ್ನು ಪಡ್ಕೊಂಡು ನಿನ್ನೆಲ್ಲ ಮನೆ ಪ್ರಭು ಅನ್ನೋ ಒಂದು ವ್ಯಕ್ತಿ, ಇಪ್ಪತ್ತೆರಡು ವರ್ಷದ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಅವರು ನಮ್ಮ ಸ್ನೇಹಿತರೆ, ತುಂಬ ಆತ್ಮೀಯವಾಗಿದ್ದರು, ಒಳ್ಳೆ ಹುಡುಗ ಪಾಪ. ಅಂಥವ್ರನ್ನ ಇವತ್ತು ಇವರು ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರೋದ್ರಿಂದ, ಕಟ್ಟಡ ನಿರ್ಮಾಣ ಮಾಡಿರೋದ್ರಿಂದ ಮತ್ತು ಯಾವುದೇ ರೀತಿ ಅನುಮತಿ ಇದು ಯಾವುದು ತಗೊಂಡಿದ್ದೀರಾ ಕಟ್ಟಡ ನಿರ್ಮಾಣ ಮಾಡಿರೋದ್ರಿಂದ ಇವತ್ತು ಅಮಾಯಕ ಜೀವ ಒಂದು ಇವತ್ತು ಬಲಿಯಾಗಿದೆ. ಸ್ಪಷ್ಟವಾಗಿ ಇದರಲ್ಲಿ ಕೆಲವೊಂದು ಪಿ ಡಿ ಒ ಆಗಿರ್ಬೋದು ಮತ್ತು ತಹಶೀಲ್ದಾರ್ ಆಗಿರ್ಬೋದು ಮತ್ತು ಬಿ ಬಿ ಎಂ ಪಿ ಅವರಾಗಿರ್ಬೋದು, ಎಲ್ಲರನ್ನು ಇದರಲ್ಲಿ ಶಾಮೀಲಾಗಿ ಇವರು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗೆ ಸಪೋರ್ಟು ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳ್ಬೋದು. ಇದನ್ನ ಇಮಿಡಿಯೇಟ್ ತೆರವುಗೊಳಿಸ್ಬೇಕು, ಯಾಕಂದರೆ ಇದು ಅನಧಿಕೃತವಾಗಿದೆ.
ಮತ್ತೆ ಈಗ ಆಲ್ರೆಡಿ ಒಂದು ಜೀವ ಬಲಿಯಾಗಿದೆ. ಇಷ್ಟಾದ್ರೂ ಎಚ್ಚೆತ್ಕೊಳ್ತಾ ಇಲ್ಲ ಇವರು. ಇವರು ಕೆಲವು ರಾಜಕಾರಣಿಗಳು ಇವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿ ಕ್ರಮ ತಗೊಳೋದಕ್ಕೆ ಬಿಡ್ತಾ ಇಲ್ಲ. ಹಂಗಾಗಿ ಅತಿ ಶೀಘ್ರದಲ್ಲಿ ಕ್ರಮ ತಗೊಬೇಕು, ಇದನ್ನ ತೆರವುಗೊಳಿಸಬೇಕು. ಕನ್ವರ್ಷನ್ ಕೂಡ ಆಗಿಲ್ಲ ಇದು ಲ್ಯಾಂಡು, ಇದು ಸಾಗುವಳಿ ಜಮೀನಾಗಿರ್ತದೆ. ವ್ಯವಸಾಯ ಮಾಡ್ದಿರ ಇವರು ಈ ಥರ ಇಂಡಸ್ಟ್ರಿಯಲ್ ಪರ್ಪಸ್ಗೆ ಯೂಸ್ ಮಾಡ್ಕೊತಾ ಇದ್ದಾರೆ. ಹಂಗಾಗಿ ಕಟ್ಟುನಿಟ್ಟಿನ ಕ- ಕ್ರಮ ಜರುಗಿಸಿ ಇಂಥ ಅನಾಹುತಗಳು ಇನ್ಮೇಲೆ ನಡಿಬಾರ್ದು. ಹಂಗಾಗಿ ಇದನ್ನ ಮಾಡಂಗಿದ್ರೆ ಲೀಗಲ್ ಆಗಿ ಮಾಡಬೇಕು, ಇಲ್ಲಾಂದ್ರೆ ಕ್ಲೋಸ್ ಮಾಡಬೇಕು ಅಂತೇಳಿ ನಾನು ಇವತ್ತು ಆಗ್ರಹ ಮಾಡ್ತಾ ಇದ್ದೀನಿ. ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರವಾದಂಥ ಹೋರಾಟ ಮಾಡ್ತೀವಿ, ಆ, ಮತ್ತೆ ಕಾನೂನು ಹೋರಾಟ ಸಹ ಮಾಡ್ತೀನಿ ಅಂತೇಳಿ ಈ ಮೂಲಕ ಅಧಿಕಾರಿಗಳಿಗೆ ಮತ್ತೆ ಇವರಿಗೆಲ್ಲ ಎಚ್ಚರಿಕೆ ಕೊಡ್ತಾ ಇದ್ದೀನಿ.